ಕಾಮಿನಿ ಆಗ್ಬೇಕು, ಕಣ್ಮಣಿ ಆಗ್ಬೇಕು, ಯೋಗಕ್ಷೇಮ ನೋಡ್ಕೊಳ್ಳೋ ಸಂಗತಿನೂ ಆಗ್ಬೇಕು.
ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಕಣೋ. ಲಾಸ್ಟಲ್ಲಿ ಬೇಕಾಗಿರೋದು ಇಲ್ಲಿ ದುಡ್ಡು. ಸೊ ಅಲ್ಲಿ ಬದುಕಿರುವಾಗ ಭಾರಿ ದೊಡ್ಡ ಜಾತಿನೇ ದುಡ್ಡು. Biggest religion and biggest caste and creed, everything is money. ಮಾರಿದ್ದೇನಿದೆಯೋ ಗೌರವವಾಗಿ ಬ್ಯಾಂಕಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ಹಾಕೊಂಬಿಟ್ಟು ಅಷ್ಟೇ. ದ್ವಾರಕೀಶ್ ಅವರ ಮನೆ ಮೆಲನಿ ರೋಡು, ಟಿ ನಗರ್. ಉದಯ್ ಶಂಕರ್ ಅವ್ರ ಮನೆನೂ ಟಿ ನಗರೇ.
ನಿಮ್ಮ ಮನೆಯೂ ಟಿ ನಗರೇ.
ಟಿ ನಗರೇ. ಆ ಮನೆ ಶೂಟಿಂಗ್ ಮನೆ ಅಂತಂತ ಹೆಸರಾಗಿ ಭಾರಿ ಫೇಮಸ್ ಆಗೋಯ್ತು. ವಯಸ್ಸಲ್ಲಿ ಬೈಕ್ಲ, ಹೇ ಹಿಂಗ್ ಮಾಡ್ಬಿಟ್ರು, ಹಿಂಗ್ ಮಾಡ್ಬಿಟ್ರು, ಇಲ್ಲಾಂದ್ರೆ ನಾ ಹಿಂಗಾಗ್ಬಿಡ್ತಾ ಇದ್ವಿ. ಏನಾಗ್ತಾ ಇದ್ವಿ ಅಷ್ಟೇ ಬೇಳೆಕಾಳು. ಬನ್ನಿ.
ಸರ್, ಆಮೇಲೆ ಅಮ್ಮ ನಾಟಕ ಮಾಡಿದ ಸುಬ್ಬಯ್ಯ ನಾಯ್ಡು ಕಂಪ್ನಿಲಿ ಸಿನಿಮಾ ಯಾವ್ದು ಮಾಡಿದ್ದು ಫಸ್ಟ್ ಅವರು?
ಸಿನಿಮಾ ಬಂದು ಭಕ್ತ ಪ್ರಹ್ಲಾದ ಮಾಡ್ತಾರೆ.
ಭಕ್ತ ಪ್ರಹ್ಲಾದ ವಾಸ್ ರಾಜ್ಕುಮಾರ್ ಫಿಲಮ್.
ಅದಕ್ಕೂ ಹಿಂದೆ ನಮ್ಮ ಇವ್ರದ್ದು ರಾಜನ್ ಸಿಂಗ್ ಬಾಬು ಅವರ, ರಾಜನ್ ಸಿಂಗ್ ಬಾಬು ಡೈರೆಕ್ಟರ್ ಅವ್ರ ತಂದೆ ಶಂಕರ್ ಸಿಂಗ್ ಅವರು, ಅದು ಸಖಿ ಪಾತ್ರ, ಹುಣ್ಸೆಹಣ್ಣು ತಿನ್ಬೇಡ ಹುಚ್ಚುಡುಗಿ ಅಂತ ಹೇಳ್ಬಿಟ್ಟು ಡೈಲಾಗ್ ಅಮ್ಮನಿಗೆ ಅದರಲ್ಲಿ ಫಸ್ಟ್ ಎಂಟ್ರೆನ್ಸು ಹೋಗ್ಬಿಟ್ಟು ಅಮ್ಮವರು ಹುಣಸೆ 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 ಅಂತಂತೇಳಿ ಅಷ್ಟೇ, ಬರ್ತಾ ಇಲ್ಲ ನೆಕ್ಸ್ಟ್ ಡೈಲಾಗು.
ಶಂಕರ್ ಸಿಂಗ್. ಹಾಂ, ಚಿಕ್ಕ ಹುಡುಗಿ,
ಏಯ್ ಉಳಿದಿದ್ದ ಡೈಲಾಗ್ ಹೇಳಮ್ಮ ಅಂತಂತೆ, ಹುಣಸೆ ಹುಣಸೆ ಅಂತ ಹೇಳ್ಕೊಂಡು ಈಚೆ ಕಡೆ ಬಂದ್ಬಿಟ್ಟವ್ರು. ಅಮ್ಮ ಹುಣಸೆಕಾಯಿ ತಿನ್ಬೇಡ ಹುಚ್ಚುಡುಗಿ.
ಅದೇ ಮೊದಲ ಡೈಲಾಗು, ಅದು ಹೇಳೋಕ್ಕಾಗಿಲ್ಲ ಅವ್ರಿಗೆ. 600 ಸಿನಿಮಾ,
650 MGR ಅವ್ರ ಜೊತೆಯಲ್ಲಿ ಮಾಡಿದ್ದಾರೆ ಅಮ್ಮ.
650. ಹಾಂ
ಅವ್ರು ಮಾಡಿ ಮಾರನೇ ದಿವಸ MGR ಅವರು ಮುಖ್ಯಮಂತ್ರಿ ಆಗೋಗ್ಬಿಟ್ರು. ಪುರಟ್ ಚಿಪ್ಪಿತ್ತನ್ ಮುತ್ತುರಾಮನ್ ಅವ್ರ ಜೊತೆಲಿ, ಶಿವಾಜಿ ಗಣೇಶನ್ ಅವ್ರ ಜೊತೆಲಿ, NT ರಾಮರವ್ರ ಜೊತೆಲಿ, ಚಿರಂಜೀವಿ ಅವ್ರ ಜೊತೆಲಿ ಇದೀಕ ತಕ್ಕಾದು, ಮೋಹನ್ ಬಾಬು ಅವ್ರ ಜೊತೆಲಿ ಗಮ್ಮತ್ತು ಗೂಢಚಾರ್ಲು, ವೇದಮ್ಮು ಅರ್ಜುನ್ ಅವ್ರ ಜೊತೆನಲ್ಲಿ ಸುಮಾರು ಪಿಕ್ಚರ್ಸ್ ಮಾಡಿದ್ರು ಅಮ್ಮ.
ಹಾಂ ಹ್ಞೂ ಹ್ಞೂ
ಬಾಲಚಂದ್ರ ಅಂತೂ ಅವರುಗಳ ಅವಳರ ತೊಡಕ ಬೆಂಕಿ ಸಿನಿಮಾ ಆಗತ್ತೆ.
ಕನ್ನಡ ಎಷ್ಟು ಸಿನಿಮಾ ಅಮ್ಮಂದು?
ಕನ್ನಡನೇ 590 600 ಚಿಲ್ಲರೆ ಇದೆ ಕನ್ನಡನೇ.
ಓ, 650 ಸಿನಿಮಾದಲ್ಲಿ 600 ಕನ್ನಡನೇ.
ಕಥಾನಾಯಕಿ ಬಿಟ್ಟು ಅವರು ಈ ಪೋಷಕ ಪಾತ್ರ ಎಲ್ಲ ಮಾಡಿದಾರಲ್ಲ ನಿಮಗೆ.
ಹೀರೋಯಿನ್ ಬಿಟ್ಟು. ಹೌದು, ಲೈಕ್ ಪ್ರೇಮ್ ಲೋಕನ
ಗೆಜ್ಜೆ ಪೂದ ಅಂದರೆ ಲೈಫೇ ಚೇಂಜ್ ಅಮ್ಮವ್ರಿಗೆ.
ಮಗುವೇ ನಿನ್ನ ಹೂನಗೆ.
ಗೆಜ್ಜೆ ಪೂಜೆನೇ ಮೊದಲು ಪೋಷಕ ಪಾತ್ರ.
ಎಂಥ ಸಿನಿಮಾ ರೀ ಅದು, ಎಷ್ಟು ಸರಿ ನೋಡಿದ್ರು ಮನಸ್ಸಿಗೆ ನನಗೆ ಮಗುವೇ ನಿನ್ನ ಹೂನಗೆ ಅಂತಂತ ನೋಡ್ರಿ.
ಓ,
ಈಗ ಅದನ್ನೇ ಹೇಳಿದ್ ನಿಮಗೆ, ಮೂಲ ಅನ್ನುವಂಥದ್ದು ಏನು ಅಮ್ಮ ಹೇಳ್ತಾರೆ, ವ್ಯಭಿಚಾರ ಅನ್ನೋ ವಿಷಯನ ನಾನು ನುಂಗಿ ನಿನ್ನನ್ನು ಸಮಾಜದಲ್ಲಿ ತಲೆ ಎತ್ಕೊಂಡು ಬಾಳುವಾಗ ಮಾಡ್ತೀನಿ ಅಂತಂತ ಹೇಳ್ತಾರೆ. ಎಂಥ ಒಂದು ಸಂಭಾಷಣೆ ಅದು. ಗಂಗೆಯಂತೆ ನೀನು ಬಂದೆ ನನ್ನ ಪಾಪ ತೊಳೆಯುವೆ, ನಾಲ್ವರಂತೆ ನಾಣ್ಯವಾದ ನಾರಿ ನೀನು ಎನಿಸುವೆ, ಪುರುಷ ನೀನು ಎನಿಸುವೆ ಅಂತಂತ ಹೇಳ್ಬಿಟ್ಟು ಹೇಳಿದ್ರು ನಮಗೆ ಅಮ್ಮ. ನೀನು ಅಷ್ಟಾದರೆ ಸಾಕಪ್ಪ, ನಮಗೇನು ಬೇಡ. ನಿಜವಾಗ್ಲೂ ಅಷ್ಟಾಗಿ ನಾವು ನೋಡ್ರಿ, ಅವರನ್ನು ಮೀರಿಸಿ ನಾವೇನೋ ಮಾಡಿಬಿಡ್ತೀವಿ ಅನ್ನೋದೆಲ್ಲ ಸುಳ್ಳು ಇವ್ರೆ. ನಾವೇನಾದ್ರೂ ಆಗಿದ್ದೀವಿ ಅಂದರೆ ಖಂಡಿತ ಅವರ ಪ್ರೀತಿ ಅನುಕಂಪ, ಅವರ ಪ್ರೀತಿ ಅಭಿಮಾನಿಗಳಿಗೆ ಸೇರಿ ಅಭಿಮಾನಿಗಳ ಅನುಕಂಪದ ಮೇಲೆ ನಾವು ನಿಂತಿದ್ದೀವಿ, ಓಡ್ತಾ ಇದ್ದೀವಿ, ನಮ್ಮ ಗಾಡಿ ಅಷ್ಟೇ ಕ್ಲೋಸ್. ಏನಾದರೂ ನಾನು ಮಾಡಿದ್ದೀನಿ ಅಂತಂತ ಹೇಳಿದ್ರೆ ನಾವು ಅಲ್ಲಿಯೇ ಸುಟ್ಟೋದಂಗೆ ಅಲ್ವೇ? ಲೀಲಾವತಿಯವ್ರ ಮಗ
ಕೆಲವ್ರಿಗೆ ತಾಯಿಯ ಟ್ಯಾಗು ತಂದೆ ಟ್ಯಾಗ್ ಇಷ್ಟ ಆಗಲ್ಲ.
ಅದೆಲ್ಲ ತಪ್ಪು, ಅದೆಲ್ಲ ತಪ್ಪು. ನಾನೇನು ಹೇಳ್ತಾ ಇದ್ದೀನಿ, ಯಾವುದೇ ಇರ್ಬೋದು, ಎಲ್ಲದಕ್ಕೂ ಭಗವಂತನ ಕ್ಷಮೆ, ಭೂಮಿ ತಾಯಿ ಕ್ಷಮೆ ತುಂಬ ಬ್ಯೂಟಿಫುಲ್ ಆಗಿದೆ ರೀ. ಎಲ್ಲಿವರೆಗೂ ಅವಳು ಕ್ಷಮಿಸ್ತಾಳೆ ಅಂದರೆ ಜೀವ ಕೊಟ್ಟು ಅವಳು ಕ್ಷಮಿಸ್ತಾಳೆ. ನಮ್ಮ ಮೃತ್ಯು ಆದ ನಂತರ ತಾಯಿ ಗರ್ಭದಿಂದ ಬಂದು ನಮ್ಮನ್ನು ಭೂಗರ್ಭಕ್ಕೆ ಸೇರಿಸ್ಕೊತಾಳಲ್ಲ ಅವಳು. ಇನ್ನೆಂಥ ದೊಡ್ಡ ಮನಸ್ಸಿರ್ಬೋದು ಅವಳಿಗೆ, ಭೂಮಿ ತಾಯಿಗೆ. ಸೊ ನಾವೇನು ಹೇಳ್ತೀವಿ, ಭೂಮಿ ತಾಯಿ ಮೆಚ್ಚೋಂಗೆ ನಡ್ಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ. ಮೆಚ್ಚಕ್ಕಾಗಲ್ಲ ಏನ್ರಿ, ಏನೇನೆಲ್ಲ ಮಾಡ್ತೀವಿ ಅವಳ ಮೇಲೆ ನಾವು. ಲಾಸ್ಟಲ್ಲಿ ಭೂಕುಸಿತ ಆಗಬಾರ್ದು ಅಂತೀವಿ. ಅವಳಿಗೊಂದು ಸ್ವಲ್ಪ ನೋವಾದಾಗ ಹಿಂಗಂದ್ರೆ ತಪ್ಪೇನಿದೆ ಅಷ್ಟೇ.
ಸ್ವಲ್ಪ ಮೈ ಕೊಡೋಕೋತಾಳಕ್ಕೆ.
ಅದರಲ್ಲಿ ನಮಗೂ ಮೋಕ್ಷ ಕೊಟ್ಬಿಡ್ತಾಳೆ, ಏನು ಮಾಡೋಕ್ಕಾಗುತ್ತೆ?
600 ಸಿನಿಮಾ ಕನ್ನಡನೇ, ಮಿಕ್ಕಿದೊಂದು 50ರಲ್ಲಿ ತೆಲುಗು, ತಮಿಳು ಆ್ಯಂಡ್ ಮಲಯಾಳಂ.
ಎಲ್ಲ ಎಲ್ಲ ಮಾಡಿದ್ದಾರೆ. ಪಳಸಿರಾಜ, ಓಲ್ಡ್ ಪಳಸಿರಾಜ, ಕುಂಜಾಕೋ ಬೋಬನ್ ಇವರೆಲ್ಲ ಮಾಡಿದ್ದು, ಅದ್ರಲ್ಲಿ ಮಾಡಿದ್ದಾರೆ.
ಸ್ವಾಭಿಮಾನದ ನಲ್ಲಿ ಸಾಕು ಸಂಯಮ ಬಲ್ಲೆ.
ಬಟ್ ಅವಾಗೆಲ್ಲ ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು? ಅವಾಗಿನ ಮದ್ರಾಸಿನ ದಿನಗಳು?
ಚೈಲ್ಡ್ಹುಡ್ ಜನ ಬಿಟ್ಬಿಡೋರು ನನ್ನ ಜೊತೆಯಲ್ಲಿ, ಅವ್ರ ಜೊತೆಲಿ ಇಟ್ಕೊಂಡು ನಾನು ಕಾಲ ಕಳೆಯುವೆ. ಚಿಕ್ಕ ಮಗುವೆಲ್ಲ ಅಮ್ಮವ್ರ ಸೀರೆ ಇಟ್ಕೊಂಡು ಮಲ್ಬಿಡವೆ.
ಅಮ್ಮಂಗೆ ಟೈಮ್ ಇತ್ತಾ ನಿಮ್ಮ ನೋಡೋಕ್ಕೆ?
ಇಲ್ಲ ರೀ, ಭಾರಿ ಕಷ್ಟಪಡೋರು ನನ್ನ ನೋಡೋಕ್ಕೆ. ನನಗೆ ಸಾಕಿದ್ರು ಅಮ್ಮ. ಆದರೆ ಇದ್ದಿದ್ದು ಕೆಲವಷ್ಟು ಕಾಲ ಬಂದು ನನ್ನ ಹತ್ರ ಮಾತಾಡೋರು ನಿದ್ದೆ ಬಂದ್ಬಿಡೋ, ನಿದ್ದೆ ಮಲ್ಬಿಡೋರು ಅವರು ಪಾಪ.
ಅಷ್ಟು ರೆಸ್ಟ್ಲೆಸ್ ಶೂಟಿಂಗ್ ಅವ್ರಿಗೆ.
ಹೌದೌದು, ವರ್ಕ್ ಮಾಡಿ ನನ್ನನ್ನು ಸುಮ್ಮನೆ ಬಿಡಲಿಲ್ಲ. ಒಬ್ಬ ರೈತನಾಗಿ ಮಾಡಿ ದುಡಿಯೋನಾಗ ಮುಸ್ರೆ ತಿಕ್ಕೋದು ಹೇಳ್ಕೊಟ್ರು, ಅಡುಗೆ ಮಾಡೋದು ಹೇಳ್ಕೊಟ್ರು, ನಾ ಹೇಳ್ಕೊಟ್ರು ಜೀವನದಲ್ಲಿ. ಅಡುಗೆ ಮಾಡೋದು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ ನಾನು, ಜವಾಬ್ದಾರಿ ಜಾಸ್ತಿ ಆಗೋಗ್ಬಿಡ್ತು ನನಗೆ.
ಅಮ್ಮನ ಸ್ಕೆಡ್ಯೂಲ್ ಹೇಗಿರ್ತಿತ್ತು when she was on peak? ತುಂಬ ಉತ್ತುಂಗದಲ್ಲಿದ್ದಾಗ ಅಮ್ಮ.
ಸಿನಿಮಾನೇ ಪ್ರತಿಯೊಂದು. ಅದರಲ್ಲಿ ಏನೇ ಹೋಗಲಿ ಅಡುಗೆ ಮಾಡೋದು ನಾನು ಬಿಡಲ್ಲ ಅಂತ ಒಲೆಗೆ ಹಂಚ್ತಾ ಇರಲಿಲ್ಲ. ಅಲ್ಲೆಲ್ಲ ಶೂಟಿಂಗ್ ಹೋದರೆ 3 ಕಲ್ಲಿಟ್ಬಿಟ್ಟು ಜೋಡಿಸ್ಬಿಟ್ಟು ಅಡುಗೆ ಮಾಡಿ ಎಲ್ಲರೂ ಕೊಟ್ಬಿಡೋರು. ನಾನು ಹೇಳ್ತಾ ಇದ್ದೀನಲ್ಲ, ಮಾತಾಡ್ತಾ ಇರೋದು ವಿನೋದ್ ರಾಜ್ ಅಲ್ಲ ರೀ, ಲೀಲಾವತಿಯವರೇ ವಾಪಸ್ ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ. ಅದ್ರಲ್ಲಿ ನಾನು ಮಾತಾಡಿದ್ರೆ ತಪ್ಪಿದ್ರೆ ಅದು ವಿನೋದ್ ರಾಜ್ದಿರ್ಬೋದು, ಅಮ್ಮವ್ರದಲ್ಲ.
ಸೊ ಎಷ್ಟೇ ಬಿಸಿ ಇದ್ರು ಅಡುಗೆ ಮಾಡ್ಕೊತಿದ್ರು ಅವರು.
ಮಾಡಿ ನನಗೂ ಕೊಟ್ಬಿಡೋರು, ಎಲ್ರಿಗೂ ಕೊಟ್ಬಿಡೋರು. ಎಷ್ಟು ಬುದ್ಧಿವಂತರು ಅವರು ಅಂದರೆ. ಮತ್ತೆ ನಾನು ಇದನ್ನೊಂದು ಮಾತು ಅಮ್ಮನ ಕೈಲಿಂದ ಜನ ತಿಳ್ಕೊಳ್ಳಿ ಅಂತಂತ ಹೇಳ್ತಾ ಇದ್ದೀನಿ. ಈ ನಮ್ಮ ಫ್ರಿಡ್ಜು ಅಂತೀವಿ, ತಂಗುಳ ಪೆಟ್ಟಿಗೆ ಅಂತೀವಿ, ಹೌದಾ?
ಹ್ಞೂ ಹ್ಞೂ
ಅದರಿಂದ ಅಮ್ಮ ಏನು ಹೇಳ್ತಾರೆ, ಅದಕ್ಕೆ ಅದರೊಳಗಡೆ ಏನಾದರೂ ಇಡ್ರಿ ಇಡ್ರಿ, ಬೇಡ ಅನ್ನಲಿಲ್ಲ. ಆ ವಸ್ತು ತುಂಬ ಚೆನ್ನಾಗಿರೋದನ್ನು ನೀವು ಅದು ತೆಗೆದು ಈಚೆ ಇಟ್ಬಿಟ್ಟು ಒಂದು ಚಿಕ್ಕ ನಾನ್ ಸ್ಟಿಕ್ ಪ್ಯಾನ್ ಹಿಡಿ ಇರುವಂಥದ್ರಲ್ಲಿ ಏನು ಬೇಕೋ ಅಷ್ಟನ್ನು ಸ್ವಲ್ಪ ನೀರು ಬಿಟ್ಟಾಗ ಅಷ್ಟನ್ನು ಮಾತ್ರ ಅದಕ್ಕೆ ಹಾಕ್ಕೊಳ್ರಿ, ಬಿಸಿ ಮಾಡ್ಕೊಳ್ರಿ, ಇನ್ನು ಉಳಿದಿದ್ದು ಒಳಗಡೆ ಇಟ್ಬಿಡ್ರಿ. 4 ದಿವಸ ನೀವು ಅಡುಗೆನೇ ಮಾಡಬೇಕಾಗಿಲ್ಲ. 200 GST ಹಾಕಿದ್ರು ಏನು, 200 ಟ್ಯಾಕ್ಸ್ಗಳು ಬಿಟ್ಟರು ಏನು, ಏನೋ ಮಾಡೋಕ್ಕಾಗಲ್ವಾ? ಕೆಲವೊಬ್ಬರು ವರ್ಷಕ್ಕೆ 2 ಹಬ್ಬ ಮಾಡ್ತಾರೆ, ಕೆಲವು ಇದರಲ್ಲಿ ಇನ್ನೊಂದೋ 2 ಮಾಡ್ತಾರೆ. ನಾವು ವರ್ಷ ಪೂರ್ತಿ ಹಬ್ಬದಲ್ಲೇ ಮುಳುಗಿರ್ತೀವಿ. ನಮ್ಮ ಕೈಯಿಂದ ಎಷ್ಟು ಹಣ ಖರ್ಚಾಗೋಗ್ತಾ ಇದೆ ನಮಗೆ, ಅದನ್ನು ನಾವು ನೋಡ್ಕೋಬೇಕು. ಅದನ್ನು ಅಮ್ಮ ಯೋಚನೆ ಮಾಡ್ತಾರೆ. ಎಷ್ಟೋ ಟೈಮ್ ಹುಟ್ಟಿದಬ್ಬನೇ ನಾವು ಆಚರಿಸಲಿಲ್ಲ ಅಮ್ಮ, ನಾನು ಉಗಾದಿಗಳು ಕೂಡ ನಾವು ಆಚರಿಸಲಿಲ್ಲ.
ಹ್ಞೂ
ಎಷ್ಟೋ ಉಗಾದಿಗಳನ್ನ ಆಚರಿಸ್ಲಿಲ್ಲ.
ಅವ್ರ ಯುಗ ಯುಗಾದಿ ಫಿಲ್ಮ್.
ಆದರೆ ಅಮ್ಮವ್ರು ನೋಡೋರು, TV ನೋಡ್ಬಿಟ್ಟು ಕಣ್ಣಲ್ಲಿ ನೀರು ಹಾಕ್ಕೊಡೋರು. ಇಷ್ಟು ಸಂತೋಷವಾಗಿ ಸಂಭ್ರಮವಾಗಿ ನಾವು ಬೇವು ಬೆಲ್ಲ ಅಂತ ಇಂಥ ಹಬ್ಬನ ನಾವು ಸಂತೋಷವಾಗಿ ಆಚರಿಸ್ಕೊಳಕ್ಕಾಗ್ಲಿಲ್ವೇ? ಕಾರಣ ಏನು? ನಾವು ಸಾಲಗಾರರಾಗಬಾರ್ದು. ಎಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಅಪ್ಪಾಜಿ ಬೇಸ್ಮೆಂಟು. ನೀನು ಹಬ್ಬ ಆಚರಿಸ್ಲಿಲ್ಲ ಅಂತ ಹಬ್ಬ ತಗೊಂಡು ನಮ್ಮನ್ನು ಹೊಡಿತಾ ಇದೆಯಾ? ಎಲ್ಲ ಪಕ್ಕದ ಮನೆಯವನು ಬಂದು ಏನಾದರೂ ನಮಗೆ ಮರ್ಡರ್ ಮಾಡ್ತೀನಿ ಅಂತ ಹೇಳಿದ್ನಾ ಹಬ್ಬ ಮಾಡಲಿಲ್ಲ ಅಂದರೆ?
ಅಮ್ಮನಿಗೆ ಹಣದ ಬಗ್ಗೆ ತುಂಬ ಭಯ ಇತ್ತಾ ಅಥವಾ ಬದುಕಿನ ಭಯ ಇತ್ತಾ?
ಬದುಕಿನ ಭಯ, ನಾಳೆ ಏನಾಗ್ಬೋದು ಅನ್ನೋ ಭಯ. ನನಗೆ ತುಂಬ ಭಯ ಕಾಡ್ತಾ ಇದೆ. ಆದರೆ ನನಗೆ ಕಂಟ್ರೋಲ್ ಮಾಡ್ಕೊಳಕ್ಕೆ ನಾವು ಒಬ್ಬನೇ ಇದ್ದೀನಿ. ಮಲಗಿದ್ರು ನನಗೆ ಸಲಹೆ ಕೊಡೋರಮ್ಮ.
ಸೊ ನೀನು ಮಲ್ಕೊಂಡು ಮಾತಾಡ್ತಿರೋರಿ.
ಹಾಂ, ಮಾತಾಡ್ತಿರೋರು.
ಎಷ್ಟು ಗಂಟೆ ಮಲ್ಗೋರಮ್ಮ?
ಮಲ್ಬಿಡೋರು 11 ಗಂಟೆ ಆಗ್ಬಿಡೋದು ಮಾತಾಡ್ತೇವೆ. ನಮ್ಗೆ ಬುದ್ಧಿ ಹೇಳ್ಬೇಕಂತೆ ಅವರು. ಸಿನಿಮಾ ಇಲ್ಲ ಏನೂ ಇಲ್ಲ, ಬಡ್ಡಿ ಮಗನೇ ಇರೋದೆಲ್ಲ ಕಳ್ಕೊಂಬಿಟ್ಟು ಎಲ್ಲೋ ಹೋಗ್ತೀಯಾ?
ತಾಯಿ ತಂದೆ ಎಂದು ಬಂದೆ ಇಲ್ಲಿಗೆ.
ಸಿನಿಮಾದಲ್ಲಿ ಅಂದುಕೊಂಡ ಮಟ್ಟಿಗೆ ನೀವು ತಲುಪಕ್ಕಾಗಲಿಲ್ಲ ಅಂತ ಬೇಜಾರೇನಾಗುತ್ತೆ ಅದು?
ಹೇ ಇಲ್ಲ ಅಪ್ಪಾಜಿ, ಕೆಲವು ಟೈಮ್ ವಯಸ್ಸಲ್ಲಿ ಬೇಜಾರು, ಅದು ನ್ಯಾಚುರಲ್ಲು. ವಯಸ್ಸಲ್ಲಿ ಬೈಕ್ಲ, ಹೇ ಹಿಂಗೆ ಮಾಡ್ಬಿಟ್ರು ಹಿಂಗೆ ಮಾಡ್ಬಿಟ್ರು, ಇಲ್ಲಾಂದ್ರೆ ನಾ ಹಿಂಗಾಗ್ಬಿಡ್ತಾ ಇದ್ವಿ. ಏನಾಗ್ತಾ ಇದ್ವಿ ಅಷ್ಟೇ ಬೇಳೆಕಾಳು. ಬನ್ನಿ, ಹೆಂಗೋ ಇದೀವಲ್ಲ, ಚೆನ್ನಾಗಿದ್ದೀವಿ, ಸಂತೋಷ ಪಡ್ಬೇಕಪ್ಪಾಜಿ.
ಸೊ ಅಮ್ಮನ ಜೊತೆ ಜಗಳಗಳಿರೋ ಕೆಲವು.
ಇರುತ್ತೆ, ನಾವು ಹೋರಾಡ್ಬಿಟ್ಟು ಬರ್ತೀವಿ, ಇನ್ನೊಂದು ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. ಬಟ್ ಅದು ಸ್ವಾರ್ಥಕ, ಸಮಾಜಕ್ಕೋಸ್ಕರನ. ಅದನ್ನು ನಾವು ಯೋಚನೆ ಮಾಡಿದಾಗ ಅಮ್ಮೋರು ಅರಣ್ಯ ಇಲಾಖೆಗೋಸ್ಕರ ಹೋರಾಡಿದ್ರು ಇಲ್ಲಿ 1000 ಎಕರೆಗೆ ಹೋರಾಡಿ ಗೆದ್ರು ಅವರು.
ಏನು 1000 ಎಕರೆ?
ಹಾಂ, ಒಕ್ಲೆಬ್ಬಿಸ್ಬೇಕು ರೈತರನ್ನ ಅಂತ ಬಂದ್ಬಿಡ್ತು.
1000 ಎಕರೆ ಭೂಮಿ,
ಹಾಂ, ಇಲ್ಲೇ ಪಕ್ಕದಲ್ಲಿ ಇದೆಲ್ಲ ಇಲ್ಲೇ ಇದೆಯಲ್ಲ ಅರಣ್ಯ ಇಲಾಖೆ ಅಂತ. ಸುಮ್ಮನೆ ಅದು ನಾ ಏನು ಹೇಳ್ತಾ ಇದ್ದೀನಿ, 1919ರಲ್ಲೇ ಅದ್ರದ್ದು ಕೆಂಪು ಕುಷ್ಕಿ ಬೀಳು. ಕುಷ್ಕಿ ಅಂದರೆ ಏನು? ಕಂದಾಯ ಭೂಮಿ ಅಂತ. ಸೊ ಇವೆಲ್ಲ ಈ ಲ್ಯಾಂಗ್ವೇಜಸ್ ನಮ್ಗೆ ಅರ್ಥ ಆಗಲ್ಲ ಸರ್.
ಹೊಲ ಹೊಲ.
ಕನ್ನಡದವರು ಪಾಪ, ಇದನ್ನ ನಾ ಏನು ಹೇಳ್ತಾ ಇದ್ದೀನಿ, ಇದನ್ನ ಬಿಚ್ಚು ಮನಸ್ಸಿಂದ ಕೆಲವು ತಿಳುವಳಿಕೆಸ್ತರು ಹೇಳಬೇಕು. ಕುಷ್ಕಿ ಅಂದರೆ ಇದು. ಹಿಂದಿನ ಕಾಲದಲ್ಲಿ ಕೇತುವಾರು ಅಂತಂತ ಹೇಳಿದ್ರೆ ಶಾನ್ಭೋಗರೆಲ್ಲ ಅದನ್ನ ಬರಿತಾ ಇದ್ರು, ಕೇತುವಾರು ಅಂತಂತ ಹೇಳ್ಬಿಟ್ಟು. ಅರ್ಥ ಆಗ್ತಾ ಇದ್ರು. ಇವತ್ತೇನು ಪಾಣಿ ಗಿಣಿ ಕೇತುವಾರು ಅಂತ ಬರಿತಾ ಇದ್ರು. ಅದು ಇನ್ನೂ ತುಂಬ ಡೀಪ್ ಆಗಿದೆ, ನನಗೆ ಗೊತ್ತಿದೆ 4ನೇ ಭಾಗ, ಅದು ತುಂಬ ಆಳವಾಗಿದೆ. ನಾವು ಶಿರಸ್ತಿದಾರ ಅವರು ಇವ್ರನ್ನೆಲ್ಲ ಕರೆಸಿ ಕೂರಿಸ್ಕೊಂಡು ಮಾತಾಡ್ಸಿಸ್ಬೇಕು, ಕರೆಕ್ಟ್ ಮಾಡ್ಬೇಕು. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಇದೀವಿ ಅಂದರೆ ದೊಡ್ಡ ವಿಷಯ ಅಲ್ಲ, ರೆವೆನ್ಯೂ ಏನು ಅಂತ ಅರ್ಥ ಮಾಡ್ಕೋಬೇಕು, ತುಂಬ ಮುಖ್ಯ ಅದು. ನಾನು ಇವತ್ತೇನು ಹೇಳ್ತಾ ಇದ್ದೀನಿ, ತುಂಬ ನೋಟ್ ಮಾಡಿ, ತುಂಬ ನೋಟ್ ಮಾಡಿ. ಮನೇನ ನಾವು ಕಟ್ತೀವಿ, ಬಾಡಿಗೆ ಬರುವಂಗೆ ಮಾಡ್ಕೊಂಡ್ಬಿಟ್ಟು ಆ ಬಾಡಿಗೆನಲ್ಲಿ ಮನೆ ಕಟ್ಟಿರೋ ಸಾಲನ ನಾನು ತೀರಿಸ್ಬೇಕು ಅಂತ ಯೋಚನೆ ಮಾಡ್ತೀವಿ. ಸ್ವಲ್ಪ ನಾವು ದುಡಿಮೆಗೂ ಹೋಗ್ತೀವಿ, ನಮ್ಮ ಮನೆ ಖರ್ಚು ಆಗಬೇಕು, ಸ್ವಲ್ಪ ಅದರಲ್ಲೂ ಸಾಲಕ್ಕೆ ತೀರಿಸ್ಬೇಕು ಅಂತ ಯೋಚನೆ ಮಾಡ್ತೀವಿ. ಇವತ್ತು ನೀವು ಕಂದಾಯಗಳನ್ನ ಏರಿಸ್ಬಿಟ್ರಿ. ಕಂದಾಯ ಏರ್ಸಿದ ತಕ್ಷಣ, ಎಲೆಕ್ಟ್ರಿಸಿಟಿ ಬಿಲ್ ಏರ್ಸಿದ ತಕ್ಷಣ, ಆಮೇಲೆ ನಿಮಗೆ ನೀರಿನ ಟ್ಯಾಕ್ಸ್ ಏರ್ಸಿದ ತಕ್ಷಣ ಬಾಡಿಗೆ ಏರಿಸಲೇಬೇಕಾಗತ್ತೆ.
ಬಿಲ್ಲು.
ಆದರೆ ಸಾಫ್ಟ್ವೇರ್ ಕಂಪ್ನಿಲಿ ಸಿಕ್ಕುವಂಥ ಆದಾಯ ಅದೇನೆ, ಮಾಮೂಲಿ ಜನ ಹೋಗಿ ಸಿಗುವಂಥ ಆದಾಯ ಅದೇನೆ. ದಯವಿಟ್ಟು ನಾನು ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ 8,000 ರೂಪಾಯಿ ಸಂಬಳ ಹೊಂದಿರೋರು ಎಷ್ಟು ಜನ ಇದ್ದಾರೆ? 10,000 ತಗೊಳ್ತಾ ಇರೋರು ಎಷ್ಟು ಜನ ಇದ್ದಾರೆ?
ದಿನಗೂಲಿಯವರು ಎಷ್ಟು?
12,000 ತಗೊಳ್ತಾ ಇರೋರು ಎಷ್ಟು ಜನ ಇದ್ದಾರೆ? ನಿರಂತರದವ್ರನ್ನ ನೀವು ಲೆಕ್ಕ ಮಾಡ್ರಿ. ದಿನಗೂಲಿಯವ್ರಿಗೆ ಡೈಲಿ ಕೆಲಸ ಇರಲ್ಲ, ಅದನ್ನು ಲೆಕ್ಕ ಮಾಡ್ರಿ. ಅದು 650ರಿಂದ 1200 ರೂಪಾಯಿ ಗಾರೆ ಲೆಕ್ಕಾಚಾರ ಬರುತ್ತೆ. ಗಾರೆಯವ್ರಿಗೆ ಟಾಪ್ ಮೋಸ್ಟ್ ಇವರಿಗೆ 1200ರಿಂದ 1500 ಬರುತ್ತೆ. ಇವರಿಗೆ ಚಿತ್ತಾಳ್ ಅಂತಂತ ಹೇಳ್ತಾರೆ, ಅಂದರೆ ಈ ಪಕ್ಕದಲ್ಲಿ ಹೆಲ್ಪರ್ ಅಂತಂತ ಹೇಳ್ತಾರೆ, ಅವರಿಗೆ ಬಂದು 650ರಿಂದ 700 ರೂಪಾಯಿವರೆಗೂ ಬರುತ್ತೆ. ಇದು ನಿರಂತರವಾಗಿರಲ್ಲ. ಸೊ ಇವರಿಗೆಲ್ಲ ನೀವೇನು ಯೋಚನೆ ಮಾಡಿದ್ರೆ ಫಸ್ಟು ಇನ್ಕಮ್ ಗ್ರೂಪ್ನ ನೀವು ನಿರಂತರ ದಿನಕೂಲಿ. ಅದೇ ರೀತಿ ರೈತರ ಆದಾಯ. ನಾನು ಹೇಳ್ತಾ ಇದ್ದೀನಿ, ಕಾಲಕ್ಕೆ ಮಂಡ್ಯದಲ್ಲಿ VC ಫಾರಂನಲ್ಲಿ ಮಂಡ್ಯ ವಾಣಿ ಅಂತ ಭತ್ತ ಬರ್ತಾ ಇತ್ತು,
ಲೋಕಲ್ ತಳಿ.
KMS ಅಂತ ಭತ್ತ ಬರ್ತಾ ಇತ್ತು, IR 64 ಅಂತ ಒಂದು ಭತ್ತ ಬರ್ತಾ ಇತ್ತು, ಆಮೇಲೆ ಇದು ಹಂಸ ಅಂತ ಒಂದು ಬರ್ತಾ ಇತ್ತು, ಹಂಸದಲ್ಲಿ ತೆಳ್ಳ ಹಂಸ ಅಂತ ಬರ್ತಾ ಇತ್ತು. ಸರ್ ನಾನು ಹೇಳ್ತಾ ಇದ್ದೀನಿ, ಈ ಗ್ರಾಮ ಸೇವಕರು ಎಲ್ಲರೂ ಸರ್ಕಾರ ಇದನ್ನ ಒಂದು ಸ್ವಲ್ಪ ಒಂಚೂರು ಮುತುವರ್ಜಿ ವಹಿಸಿ, ಈ ಥರ ಬೆಳೆ ಇದೆ, ಈ ಥರ ತಳಿ ಇದೆ, ದಯವಿಟ್ಟು ಇದನ್ನ ಮಾಡಿ. ಹೈಬ್ರಿಡ್ ಮಾಡಬೇಡ್ರಿ, ಹೈ ಈಲ್ಡಿಂಗ್ ಮಾಡ್ರಿ, ಜಾಸ್ತಿ ಫಸಲು ಕೊಡುವಂಥದ್ದನ್ನ ಮಾಡ್ರಿ. ನೀವು ಹೈಬ್ರಿಡ್ ಮಾಡಿದ್ರೆ ಹೋಯ್ತದು, ಯಾಕೆ ಬರೀ ಔಷಧಿ ಹೊಡೆದೇ ಇವ ದಾಟ್ಬಿಡ್ತದೆ ಅಷ್ಟೇ.
ಹ್ಞೂ ಹ್ಞೂ ಸೊ ಆ ಥರ ಅಮ್ಮನಿಗೆ ಬದುಕಿನ ಭಯ ಇತ್ತು, ಅದಕ್ಕೆ ಅವ್ರ ಹಣದ ಬಗ್ಗೆ ಬಹಳ ಪರ್ಟಿಕ್ಯುಲರ್ ಇದ್ರು.
ಹೌದು ಹೌದು.
ಯಾಕಷ್ಟು ಭಯ? Why she was scared?
ಸಿಗ್ತಾ ಇದೆ ಸಂಪಾದನೆ 20,000 30,000 ತಾಯಿ ಪಾತ್ರ ಮಾಡುವಾಗ.
ಹ್ಞೂ
ಹೀರೋಯಿನ್ ಇರುವಾಗ ಇವತ್ತು ಕೋಟಿ ಕೋಟಿ ಬರ್ತಾ ಇದೆ.
ಹ್ಞೂ
ಆದರೆ 500 ರೂಪಾಯಿ 1000 ರೂಪಾಯಿ ರಣಧೀರ್ ಕಂಠೀರವದಲ್ಲಿ 1000 ರೂಪಾಯಿ ಅಮ್ಮವ್ರಿಗೆ, 1500. ಅದರಲ್ಲಿ ಇನ್ನೂ 500 ಕೊಡಬೇಕು, ನಾನು ಅಲ್ಲಿ ಹೋಗಿ ಇಸ್ಕೋತೀನಿ 200. ಕಾಮಿಡಿ ಅವ್ರು, ಹಾಸ್ಯ ಪ್ರಜ್ಞೆ ರೀ ಅವರು.
ಹ್ಞೂ ಹ್ಞೂ
ಬಾಕಿ ಎಲ್ಲ ಹೋಗಿ ಇಸ್ಕೋತೀನಿ ಬಿಡು, ನಗ್ನಗ್ತಾ ಇರಬೇಕು ಕಂದ ನೀನು ಅಂತಂತ ಹೇಳೋರು ಪಾಪ.
ಹ್ಞೂ ಸೊ ಆ ಹಣ ತಮ್ಮ ಕಲೆಯ ದುಡಿಮೆಯನ್ನು ಅವ್ರ ತೋಟಗಳು ಮಾಡೋರು. ಈ ಕಡೆ 3, ಮೆಡ್ರಾಸ್ ಆ್ಯಂಡ್ ಬ್ಯಾಂಗ್ಳೂರ್ 2, 3 ತೋಟ ಮಾಡಿದರು.
ಹೌದು ಹೌದು, ಪೂರ್ತಿ ಮಾಡಲಿಲ್ಲ, ಎಲ್ಲ ಅಷ್ಟಷ್ಟು ಇಟ್ಕೊಂಡೇ ಮಾಡಿದ್ರಿ. ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಕಣೋ. ಲಾಸ್ಟಲ್ಲಿ ಬೇಕಾಗಿರೋದು ಇಲ್ಲಿ ದುಡ್ಡು.
ಕ್ಯಾಶ್
ಭಾರಿ ದೊಡ್ಡ ಜಾತಿ ಅದು, ದುಡ್ಡಿನ ಜಾತಿ, ಅತಿ ಉತ್ತಮ ಜಾತಿ ಅದು.
ನೀವು ಹೇಳ್ತಾ ಇರೋದು ಸರ್,
ಹಣ ಇಲ್ಲದವ ಹೆಣಕ್ಕಿಂತ ಕಡೆ ಅಂತಾರಲ್ಲ ಅಪ್ಪಾಜಿ. ಈಗೇನ್ ಮಾಡೋಣ ನಾವು?
ಅವ್ನು ಯಾವ ಜಾತಿ ಆದ್ರೂ ಇರಲಿ, ಹಣ ಇಲ್ಲಾಂದ್ರೆ ಹೆಣಕ್ಕಿನ್ನ ಕಡೆ.
ಏನಾದ್ರು ಯಾವುದು ಹೆಣಕ್ಕಿಂತ ಕಡೆ. ಹೆಣ ನಾವೇನ್ ಮಾಡ್ತೀವಿ? ಇಲ್ಲ ಸುಡ್ತೀವಿ, ಇಲ್ಲ ಮಣ್ಣು ಮಾಡ್ತೀವಿ, ಇಲ್ಲ ಇನ್ನೊಂದು ಮಾಡ್ಬಿಡ್ತೀವಿ ಅಷ್ಟೇ ಅದು. ಆಮೇಲೆ ಇವ್ರ ವ್ಯಾಲ್ಯೂಲೆಸ್. ಅಲ್ಲಿ ಎಲ್ಲಿ ಬಂತು ಜಾತಿ ನಮಗೆ? ಸೊ ಅಲ್ಲಿ ಬದುಕಿರುವಾಗ ಭಾರಿ ದೊಡ್ಡ ಜಾತಿನೇ ದುಡ್ಡು. Biggest religion and biggest caste and creed, everything is money. Creed and creed, everything is money, everything is money. Everyone is behind money. Nothing wrong in that.
ಅರ್ಥ. ಹ್ಞೂ
But for how much and ಎಷ್ಟು ಒಬ್ರಿಗೆ ಅನ್ನುವಂಥದ್ದಕ್ಕೆ ಲೆಕ್ಕ ಬೇಡವೆ?
ಹ್ಞೂ ಒಬ್ಬನಿಗೆ ಎಷ್ಟು ಹಣ?
ಕಿರಿ ಬೆರಳಿರೋ ಜಾಗದಲ್ಲಿ ತೋರ್ ಬೆರಳಿದ್ದಿದ್ರೆ ಹೇಗಿರೋದು?
ಹ್ಞೂ
ಅಥವಾ ತೋರ್ ಬೆರಳು ಇರೋ ಜಾಗದಲ್ಲಿ ಕಿರಿ ಬೆರಳಿದ್ದಿದ್ರೆ ಹೇಗಿರೋದು? ಸ್ವಲ್ಪ ಯೋಚನೆ ಮಾಡಿ, ಎಷ್ಟು ಅಸಹ್ಯವಾಗಿ ಕಾಣೋದು.
ಹ್ಞೂ
ಹಾಗೆ ದೇವರು ಸೃಷ್ಟಿ ಅಷ್ಟು ಚೆನ್ನಾಗಿರುವಾಗ ನಾವು ಕೂಡ ಏನು ಮಾಡಬೇಕು? ಪಾದುಕೆಗಳು ಹೇಗಿರುತ್ತೆ, ಪಾದ ಹೇಗಿರುತ್ತೆ, ಮುಖ ಹೇಗಿರುತ್ತೆ, ಕಣ್ಣು ಹೇಗಿರುತ್ತೆ, ಆಹಾ ತಿಳುವಳಿಕೆ ಬೇಕು. ದೇಹ ಇಡೀ ಮೂಳೆ ಇಟ್ಬಿಟ್ಟಿದ್ರೆ ಮರ್ಯಾದೆ ಇರೋದಾ? ಇಲ್ಲೆಲ್ಲಿ ತುಂಬಿಸ್ಬೇಕು ಅಲ್ಲಿ ತೋರಿಸ ಜ್ಞಾನದ ಭಂಡಾರ. ಅದು ಲಿಮಿಟೆಡ್ ಆಗಿ, ಮನುಷ್ಯನಿಗೆ ಲಿಮಿಟೆಡ್ ಆಗಿ ಎಷ್ಟು ಬೇಕು ಅವ್ರವ್ರ ಸಾಮರ್ಥ್ಯ. ಭಗವಂತ ಅವ್ರಿಗೆ ತಿಳುವಳಿಕೆ ಕೊಟ್ಟಿರ್ತಾನೆ, ಅವ್ರು ಮಾಡಿದ್ರು. ನಾವು ಅದನ್ನು ನೋಡಿ ಅವ್ರ ಅಭಿಮಾನಿ ಆಗೋಣ. ಏನಂತೀರಾ? ಕಲಾವಿದರು ಹೊಸ ಹೊಸ ಗಾಡಿ ಎಲ್ಲ ತೊಗೊಂಡು ಸಂತೋಷ. ನಾವೇನಪ್ಪ ಮಾಡೋದು ಅಂತ ಯೋಚನೆ ಮಾಡಿ ಆಟೋ ಕಾರ್ ಮ್ಯಾಗ್ಝಿನ್, ಈ ಫಸ್ಟ್ ಗಾಡಿ ಇಷ್ಟು ರೇಟ್ ಇರುತ್ತೆ, ಸೆಕೆಂಡ್ ಹ್ಯಾಂಡು 3 ವರ್ಷ ಕಡಿಮೆ, 4 ವರ್ಷ ಕಡಿಮೆ, ಇಷ್ಟಲ್ಲಿ ತೊಗೊಳ್ಳಿ, ಹ್ಞೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ತೆಗೆದ್ಬಿಟ್ಟು ಅಷ್ಟೇ. ಇನ್ನು ನಮ್ಗೆ ಎಲ್ಲಿಂದ ಭಾರಿ ದೊಡ್ಡ ದುಡ್ಡು ಬರ್ಬೇಕೇನಿಲ್ಲ. ಮಾರಿದ್ದೇನಿದೆಯೋ ಗೌರವವಾಗಿ ಬ್ಯಾಂಕಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ಹಾಕೊಂಬಿಟ್ಟು ಅಷ್ಟೇ.
ಸೊ ಮೆಡ್ರಾಸಲ್ಲಿ ಫಸ್ಟ್ ಅಮ್ಮ ಮನೆ ಮಾಡಿದ್ದು ಮೆಡ್ರಾಸಲ್ಲಿ.
ಮೆಡ್ರಾಸಲ್ಲೇ
ಓಕೆ, ಎಲ್ಲಿತ್ತು ಮೆಡ್ರಾಸಲ್ಲಿ ನಿಮ್ಮ ಮನೆ? ಅಮ್ಮನ ಮನೆ T Nagar.
ಟಿ ನಗರ. ಹಾಂ, Dwarakish ಅವ್ರ ಮನೆ ಮೆಲನಿ ರೋಡು, ಟಿ ನಗರ.
A bungalow or small house? ಹ್ಞೂ
ಉದಯ್ ಶಂಕರ್ ಅವ್ರ ಮನೆಯೂ ಟಿ ನಗರೇ.
ಹ್ಞೂ ನಿಮ್ಮ ಮನೆಯೂ ಟಿ ನಗರೇ.
ಹ್ಞೂ, ಟಿ ನಗರೇ.
A bungalow or small house ಹೇಗಿತ್ತು?
ಆ ಗುಡ್ಸಲ್ ಮನೆ, ದೊಡ್ಡ ಗುಡ್ಸಲ್ ಮನೆ ಅದು ಆವಾಗಕ್ಕೆ.
ಹ್ಞೂ ಗರಿ. ಸೊ ಇದು ಮೋಲ್ಡ್ ಮನೆ ಅಲ್ಲ, ಟಾಪ್.
ಮೋಲ್ಡ್ ಮನೆ ಇಲ್ಲ, ಮೋಲ್ಡ್ ಒಂದು ಬರೀ ಅಮ್ಮ ಮಲ್ಗೋ ಜಾಗ ಅಷ್ಟು ಮಾತ್ರ ಮೋಲ್ಡ್ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಬಾಡಿಗೆಗಿದ್ವಿ ನಾವದಲ್ಲಿ. ಹ್ಞೂ, ಆ ಮನೆ ಶೂಟಿಂಗ್ ಮನೆ ಅಂತಂತ ಹೆಸರಾಗಿ ಭಾರಿ ಫೇಮಸ್ ಆಗೋಯ್ತು ಅದು.
ಹೆಂಗೆ ಸರ್?
ಅದು ಸಿಟಿ ಒಳಗಡೆ ಒಂದು ಹಳ್ಳಿ ವಾತಾವರಣದ ಆ ಮನೆನೇ.
ಸೊ ಹಳ್ಳಿ ಶೂಟ್ ಮಾಡೋ, ಅಲ್ಲೋಗಿ ಶೂಟ್ ಮಾಡೋದು ಸಿಟಿ ಒಳಗಡೆ, ಯಾಕಂದ್ರೆ ಸ್ಟುಡಿಯೋ ಪಕ್ಕನೇ ಇರೋದು ಅದು ಅಂತ. ಅಮ್ಮ ರೆಂಟಿಗೆ ಕೊಡೋದು.
ಡೈರೆಕ್ಟರ್ ಶ್ರೀಧರು, ಪಂಜು ಅರುಣಾಚಲಮ್ಮು, MMS Sandow Chinnappa ದೇವರು ಹಾತಿ ಮೇರೆ ಸಾತಿ ಮಾಡಿದ್ರಲ್ಲ, ಅವ್ರ ಮಗನ ಜೊತೆ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ.
ಹಾಂ ಹ್ಞೂ ಯಾವ ಸ್ಕೂಲು? ಎಲ್ಲ ಸ್ಕೂಲು.
ಫಸ್ಟು ಹೋಲಿ ಏಂಜಲ್ಸು, ಆಮೇಲೆ ಸೆಂಟ್ ಬೀಡ್ಸು, ಆಮೇಲೆ ಮೆಡ್ರಾಸ್ ಕ್ರಿಶ್ಚಿಯನ್ ಕಾಲೇಜ್ ಸ್ಕೂಲು, ಆಮೇಲೆ ಲಯೋಲಾ ಕಾಲೇಜ್.
ಹ್ಞೂ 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 ಸೊ ನಿಮ್ಮ ಸ್ಕೂಲಿಂಗೆಲ್ಲ ಮೆಡ್ರಾಸೇ? ಓಕೆ,
ಹಾಗೂ ಹೀಗೂ ಚೆನ್ನಾಗಿ ಹೊಡೆದು ಬಡ್ದು ನನಗೆ ನಾಲ್ಗೆ ಸರಿ ಮಾಡಿ ಕನ್ನಡ ಮಾತಾಡುವಂತ ಸರಿಯಾಗಿ ಉಗಿದು ಬೈದು ಸ್ವಲ್ಪ ತಕ್ಕ ಮಟ್ಟಿಗೆ ಮಾತಾಡ್ತೀನಿ ಅಷ್ಟೇ ಅಷ್ಟೇ.
ಇದು ತಕ್ಕಮಟ್ಟಿಗ.
ಅಲ್ಲಿ ಇನ್ನೆಷ್ಟೋ ಇದೆಯಲ್ಲ ಅಪ್ಪಾಜಿ.
ಆದರೆ ನೋಡಿ, ನೀವು ಹುಟ್ಟಿದ್ದೆ ಮೆಡ್ರಾಸಲ್ಲಿ, ಬೆಳೆದಿದ್ದು ಮೆಡ್ರಾಸಲ್ಲಿ.
ಹ್ಞೂ
ಇಷ್ಟು ಈ ಕನ್ನಡಕ್ಕೆ ಅಮ್ಮ ಕಾರಣ.
ಹೌದು. ಅಯ್ಯೋ ಪಾಪ ಕನ್ನಡ, ಏ ಮಂಗಳೂರು ಒಂದು ಸ್ವಲ್ಪ ಆದರೂ ತುಳು ಕಲಿಯೋ ಅಂತ ಹೇಳೋರು. ಹೋಟ್ಲಿಗೆ ಹೋದ್ರೆ ಒಂದು ಇಡ್ಲಿ ದೋಸೆ ಆದರೂ ಸಿಗುತ್ತೆ ಫ್ರೀ ಅಂತ
ಕಲ್ತ್ರಾ ಕಲ್ತ್ರಾ ಕಲ್ತ್ರಾ?
ಅಂತ ಕಲ್ಸ್ಕೊಟ್ರು. ಎಲ್ಲ ತಲೆ ಮೇಲೆ ತಟ್ಟಿ ತಟ್ಟಿ ಕಲ್ಸ್ಕೊಟ್ರು.
ಓಕೆ.
ನಿಲ್ಲು ಸಿರಿ ಸವಿಗಾನ, ಎದೆ ಝಲ್ಲೆನೆ ಹೂವಿನ ಬಾಣ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.